ಇಲ್ಲ, ನಾವೇ ಮಾಡಿ, ನಾವೇ ಅವರನ್ನು ಕರ್ಕೊಂಡು ಬಂದು ಮಾಡಿದ್ದು, ಆಯ್ತಾ? ಇನ್ನು ನಾವು ಈಗ ತಾನೇ ಅಧಿಕಾರಕ್ಕೆ ಬಂದಿರೋರು, ಮಾಡ್ತಕ್ಕಂಥದ್ದು ಬಹಳ ಇದೆ, ಮಾಡ್ತೇವೆ.
ಈಗ ಸರ್, ಈಗ
ಕರ್ನಾಟಕದ ಮಟ್ಟಕ್ಕೆ ನಾನು ಹೇಳೋದಾದ್ರೆ ಇವತ್ತು AICC ಅಧ್ಯಕ್ಷರಾಗ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ದಲಿತ ನಾಯಕರು ಇಲ್ಲಿ ಇದ್ದುಕೊಂಡು ಎರಡನೇ ಅವಧಿಗೆ ನೀವು ಮತ್ತೆ ಅವ್ರನ್ನೇ ಮಾಡಿದ್ರಿ. 2.5 ವರ್ಷ ಆದಾಗ ನಾನು congress ಅಲ್ಲಿದ್ದೆ, ನಾನು ಹೇಳಿದೆ ಮುಖ್ಯಮಂತ್ರಿ ಮಾಡಿ 2.5 ವರ್ಷ ನಿಮ್ಮದಾಗಿದೆ, ನೀವು ಬಿಟ್ಕೊಡಿ ಸಿದ್ದರಾಮಯ್ಯನವರೇ, ನಮ್ಮವರೊಬ್ಬರಾಗಲಿ. ಆವಾಗ ನಿನ್ನೆ ಮಹದೇವಪ್ಪ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಓಟ್ಗಳು ನಮ್ಮದು, ನಾಯಕತ್ವ ಬೇರೆಯವ್ರದ್ದು, ಮುಖ್ಯಮಂತ್ರಿ ಅವರಾಗ್ತಾರೆ, ನಾವು ಮಾತ್ರ ತಳಗಡೆಯಲ್ಲಿ ಇರ್ತೀವಿ ಅಂತ ನಿನ್ನೆ ಕೊಟ್ಟಿದ್ದಾರೆ. ಯಾಕೆಂದ್ರೆ ಸಿದ್ದರಾಮಯ್ಯನವ್ರಿಗೂ ಅವ್ರಿಗೂ ಈಗ ಗೆಳೆತನ ಸ್ವಲ್ಪ ಸಂಕಷ್ಟಕ್ಕೆ ಬಂದಿದೆ, ಅದಕ್ಕೆ ಹೇಳ್ತಿದ್ದಾರೆ. ಅದು ಬಿಟ್ಟಿದ್ದಿದ್ರೆ ನಾನು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿನ ಇಳಿದು ನಮ್ಮವ್ರು ಕೊಡಿ ಅಂದಾಗ ಇದೇ ಮಹದೇವಪ್ಪ ಏನ್ ಹೇಳಿದ್ರು ಗೊತ್ತಾ ನಿಮಗೆ? ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ, ಇವರು ದಲಿತರಲ್ವಾ? ಇವತ್ತು ಮಾತಾಡಿದ್ದೀರಿ, ಆವತ್ತು ಮಾತಾಡಕ್ಕೆ ಏನಾಗಿತ್ತು? ನೀವು ಕಡುಬು ತಿಂತ ಇದ್ರ ಅವತ್ತು? ಹೇಳ್ಬೇಕಾಗಿತ್ತಲ್ಲ ಅವತ್ತು. ಅದಿರ್ಲಿ. ಎರಡನೇದೇನು, ದಲಿತರನ್ನ ಮುಖ್ಯಮಂತ್ರಿ ಮಾಡೋದಕ್ಕಿಂತ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡಿದ್ದು ದಲಿತರಿಗೆ ಒಳ್ಳೇದು, ಅವ್ರಿಗಿಂತ ಒಳ್ಳೆ ದಲಿತ ನಾಯಕ ಇನ್ಯಾರೂ ಇಲ್ಲ ರಾಜ್ಯದಲ್ಲಿ ಅಂತ ಹೇಳಿದ್ರೆ ಅವತ್ತು. ಇವತ್ತಾಕೆ ಇದು ನಿಮ್ಮ ಇದು ಟೋನ್ ಬದಲಾಗಿದೆ? ಇವತ್ತು ನಿಮಗೆ ಇವತ್ತು ದಲಿತರು ಕಾಣ್ತಾ ಇದ್ದಾರೆ. 25,000 ಕೋಟಿ ನಿಮ್ಮನ್ನೇ ಮುಂದಿಟ್ಕೊಂಡು ದಲಿತರ ದುಡ್ಡನ್ನು ಲೂಟಿ ಮಾಡಿದ್ರಲ್ಲ, ಅವ್ರಿಗೇನಾದರೂ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳ ಬಗ್ಗೆ ಅವ್ರಿಗೆ ಗೌರವ ಇದ್ರೆ, ಅವರ ರಕ್ತ ಇವರ ಮೈಯಲ್ಲಿ ಹರಿತಾ ಇದೆ ಅಂತಂದ್ರೆ, ಮೊದಲನೇದಾಗಿ ಈ ತುಂಡು ಅಧಿಕಾರಕ್ಕಾಗಿ ಜೋತು ಬೀಳದೆ ಮೊದಲು ರಾಜೀನಾಮೆ ಕೊಟ್ಟು ಮಹದೇವಪ್ಪ ಹೊರಗೆ ಬರಬೇಕು. ಇಲ್ಲ ಅಂತಂದ್ರೆ ಅವನೊಬ್ಬ ಸ್ವಾರ್ಥಿ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು.
ಆಮೇಲೆ ಬಿಜಾಪುರದಲ್ಲಿ ದಲಿತ ಒಂದೇ ಕಮ್ಯುನಿಟಿಗೆ ಟಿಕೆಟ್ ಪ್ರತಿ ಬಾರಿ ಸಿಗುತ್ತೆ, ರೈಟ್ ಕಮ್ಯುನಿಟಿಗೆ ಟಿಕೆಟ್ ಸಿಗ್ತಾ ಇಲ್ಲ ಅನ್ನುವಂಥದ್ದು ವಿಚಾರಧಾರೆಗಳಲ್ಲಿದೆ. ಇದಕ್ಕೇನು ಹೇಳ್ತೀರಿ ಸರ್ ನೀವು?
ನೋಡಿ, ನಮಗೆ ರೈಟು ಲೆಫ್ಟು ಅದು ಇದು ನಮಗೆ ಪರಿಶಿಷ್ಟ ಜಾತಿಗಳು ಎಲ್ಲ ಪರಿಶಿಷ್ಟ ವರ್ಗಗಳು ಒಂದೇ. ಮೀಸಲಾತಿ ಬಗ್ಗೆ ಬಹಳ ಮಾತಾಡ್ತಾರೆ, ಸಂವಿಧಾನ ಕಾಪಾಡೋದು ನಮ್ಮದೇ ಹಕ್ಕು ಅನ್ನೋ ಥರ ಕಾಪಾಡ್ತಾರೆ. ಸಂವಿಧಾನದ 75 ವರ್ಷಗಳ ಕಾಲ ಸಂವಿಧಾನ ಜಮ್ಮು ಕಾಶ್ಮೀರದಲ್ಲಿ ಲಾಗು ಆಗಲೇ ಇಲ್ಲ, ಅವ್ರದೇ ಸಂವಿಧಾನ ಬೇರೆ ಇತ್ತು. ಅಂಬೇಡ್ಕರ್ ಅವರು ಅದಕ್ಕಾಗಿ ಹೋರಾಟ ಮಾಡಿದ್ರು, ಸ್ಪೆಷಲ್ ಸ್ಟೇಟಸ್ ಬೇಡ ಅಂತೇಳಿ. ಜೆಂಡಾ ಕೂಡ ಬೇರೆ ಇತ್ತು, ಭಾರತ ದೇಶದ ಜೆಂಡಾ ಅವ್ರು ಹಾಕ್ತಿರ್ಲಿಲ್ಲ. ಇವತ್ತು ಮಾತಾಡ್ತೀರಿ ನೀವು, 75 ವರ್ಷ ನಿಮ್ಗೇನಾಗಿತ್ತು? ಜೆಂಡಾ ಇಳಿಸಿ ಸಂವಿಧಾನ ಜಾರಿ ಮಾಡ್ಲಿಕ್ಕೆ ನಿಮ್ಗೇನಾಗಿತ್ತು? ನಾವು ಮಾಡಿದ್ದೀವಿ, ನಮ್ಮ ಪಕ್ಷ ಮಾಡಿದ್ದೇವೆ. ರಿಸರ್ವೇಷನ್ನು ಅಲ್ಲಿ ಇರಲೇ ಇಲ್ಲ ಪರಿಶಿಷ್ಟ ಜಾತಿ ವರ್ಗಗಳಿಗೆ, ಅದನ್ನು ಕೊಡಿಸಿರೋರು ನಾವೇ. ಕಮಿಟ್ಮೆಂಟು ರಿಸರ್ವೇಷನ್ದಿರ್ಬೋದು, ಸಂವಿಧಾನದ್ದಿರ್ಬೋದು, ನಮಗಿರ್ತಕ್ಕಂಥ ಕಮಿಟ್ಮೆಂಟ್ ನಿಮಗಿಲ್ಲ. BJP ಹುಟ್ಟದಾಗಲೇ ತೀರ್ಮಾನ ತಗೊಳ್ತು, ನಾವು ಇಲ್ಲಿ 370 ತೆಗಿತೇವೆ, ಇಲ್ಲಿ ಜೆಂಡಾ ನಮ್ಮದು ಆರಿಸ್ತೇವೆ, ಸಂವಿಧಾನ ಜಾರಿಗೆ ತರ್ತೇವೆ, ಮೀಸಲಾತಿ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಕೊಡಿಸ್ತೇವೆ ಅಂತ. ನೀವು ಯಾವತ್ತಾದ್ರೂ ಮಾಡಿದ್ದೀರಾ congress ನವರು? ಬರೀ ಭಾಷಣ ಮಾಡಿ, ಒಣ ಭಾಷಣಕ್ಕೆ ಏನೂ ನಡೆಯೋದಿಲ್ಲ. ಇವತ್ತು ದಲಿತರಿಗೆ ಗೊತ್ತಾಗಿದೆ, ಇಡೀ ದೇಶದಲ್ಲಿ ಎಲ್ಲ ದಲಿತರು ಸುಮಾರು ಇವತ್ತು 80% ಸೀಟುಗಳು ಎಲ್ಲವೂ ಕೂಡ BJPಯೇ. ದಲಿತರು ಕೂಡ BJPಯಲ್ಲಿದ್ದಾರೆ. ದಲಿತರು ಯಾವತ್ತು ನಿಮ್ಮನ್ನು ಬಿಟ್ಟು ದೂರ ಹೋಗ್ಲಿಕ್ಕೆ ಶುರು ಮಾಡಿದ್ರೋ congress ಅಂಗಡಿ ಆವತ್ತಿಂದ ಬಾಗಿಲಾಕೋಕೆ ಪ್ರಾರಂಭ ಆಗಿದೆ. ಇನ್ನೇನು ಸದ್ಯದಲ್ಲೇ ಬಾಗಿಲಾಕತ್ತೆ.